ಮುಂಜಾನೆ ಶುಭೋದಯದೊಂದಿಗೆ ಮಾರ್ನಿಂಗ್ ಸಮಾಚಾರಕ್ಕೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಅತ್ಯಾಚಾರ ಕೇಸಲ್ಲಿ ಪ್ರಜ್ವಲ್ ರೇವಣ್ಣ ಅಪರಾಧಿ ಎಂದು ಶಿಕ್ಷೆ ಪ್ರಕಟಿಸಲಿರುವ ನ್ಯಾಯಾಲಯ. ರೇವಣ್ಣ ಪುತ್ರನಿಗೆ ಹತ್ತು ವರ್ಷ ಜೈಲು ಸಾಧ್ಯತೆ. ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣ, ಎಂಟನೇ ಪಾಯಿಂಟ್ನಲ್ಲಿ ಸಿಗದ ಕಳೆಬರ, ಒಂಬತ್ತನೇ ಪಾಯಿಂಟ್ನಲ್ಲಿ ಇಂದು ಎಸ್ಐಟಿ ಶೋಧ ಕಾರ್ಯ. ಸಿಎಂ ಸಿದ್ದರಾಮಯ್ಯ ಡಿಸಿಎಂ ದೆಹಲಿ ಪ್ರವಾಸ, ಪರಮೇಶ್ವರ್ ನೇತೃತ್ವದಲ್ಲಿ ಡಿನ್ನರ್ ಮೀಟಿಂಗ್, ಒಳ ಮೀಸಲಾತಿ ಜಾರಿ ಬಗ್ಗೆ ಚರ್ಚೆ ಸಾಧ್ಯತೆ. ಡಿಸೆಂಬರ್ನಲ್ಲಿ ಬಿಬಿಎಂಪಿ ಎಲೆಕ್ಷನ್ ಫಿಕ್ಸ್, ಸುಪ್ರೀಂಗೆ ಪ್ರಮಾಣ ಪತ್ರ ಸಲ್ಲಿಸಿರೋ ಸರ್ಕಾರ. ಅಶ್ವವೇಗ ನ್ಯೂಸ್ಗೆ ಪಾಲಿಕೆ ದಾಖಲೆಗಳು ಲಭ್ಯ. ನೌಕರರಿಗೆ ಟಕ್ಕರ್ ಕೊಡಲು ಮುಂದಾದ ಸರ್ಕಾರ, ಖಾಸಗಿ ಬಸ್ ಮಾಲೀಕರ ಅಸೋಸಿಯೇಷನ್ ಜೊತೆ ಮೀಟಿಂಗ್, ಮುಷ್ಕರ ಆರಂಭಿಸಿದರೆ ಪರ್ಯಾಯ ವ್ಯವಸ್ಥೆಗೆ ಸಿದ್ಧತೆ. ಇಡೀ ದೇಶವೇ ಬೆಚ್ಚಿ ಬೀಳುವಂತಹ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಜ್ವಲ್ ರೇವಣ್ಣ ಆರೋಪಿ ಅಂತ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ನಿನ್ನೆ ತೀರ್ಪನ್ನ ಪ್ರಕಟ ಮಾಡಿದೆ. ಪ್ರಜ್ವಲ್ ರೇವಣ್ಣ ವಿರುದ್ಧ ಅತ್ಯಾಚಾರ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೆಆರ್ ನಗರ ಮಹಿಳೆಯ ಅತ್ಯಾಚಾರ ಕೇಸ್ನಲ್ಲೇ ಪ್ರಜ್ವಲ್ ದೋಷಿ ಅಂತ ಈಗ ಕೋರ್ಟ್ ಡಿಕ್ಲೇರ್ ಮಾಡಿದೆ. ನಿನ್ನೆ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ದೋಷಿ ಅಂತ ತೀರ್ಪು ಪ್ರಕಟ ಆಯಿತು. ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಿಂದ ತೀರ್ಪು ಹೊರಬಂದಿದೆ. ಇವತ್ತು ಪ್ರಜ್ವಲ್ಗೆ ಶಿಕ್ಷೆ ಪ್ರಮಾಣವನ್ನ ನ್ಯಾಯಾಲಯ ಪ್ರಕಟ ಮಾಡ್ತದೆ. ಪ್ರಜ್ವಲ್ ರೇವಣ್ಣ ವಿರುದ್ಧ ಅತ್ಯಾಚಾರ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹದಿನಾಲ್ಕು ತಿಂಗಳಿನಿಂದ ಪರಪ್ಪನ ಅಗ್ರಹಾರ ಜೈಲಲ್ಲೇ ಇದ್ರು. ಏನೋ ಬೇಲ್ ಸಿಗಬಹುದು ಅನ್ನುವಂತಹ ಒಂದು ನಿರೀಕ್ಷೆ ಕೂಡ ಇತ್ತು ಪ್ರಜ್ವಲ್ ರೇವಣ್ಣಗೆ. ಆದ್ರೆ ಹೈಕೋರ್ಟ್ನಲ್ಲಿ ಅವರು ಅಪೀಲ್ ಮಾಡಿದಾಗೆಲ್ಲ, ಅರ್ಜಿ ಸಲ್ಲಿಕೆ ಮಾಡಿದಾಗಲೆಲ್ಲ ಅವರಿಗೆ ಹಿನ್ನಡೆ ಆಯಿತು. ಟ್ರಯಲ್ ಕೋರ್ಟಿನ ವಿಚಾರಣೆಯನ್ನ ಅವರು ಹೈಕೋರ್ಟ್ಗೆ ತಗೊಂಡು ಹೋದ್ರು. ಎರಡೆರಡು ಜನ ಲಾಯರ್ಗಳನ್ನ ನೇಮಕ ಮಾಡಿದ್ರು. ಹೇಗಾದ್ರೂ ಮಾಡಿ ಶತಾಯ ಗತಾಯ ನಾನು ಈ ಕೇಸ್ನಿಂದ ಬಚಾವಾಗಬೇಕು, ಹೊರಗಡೆ ಬರಬೇಕು, ಆರೋಪ ಮುಕ್ತನಾಗಿ ನಾನು ಹೊರಗಡೆ ಬರ್ ಬಂದೇ ಬರ್ತೀನಿ ಅನ್ನುವಂತಹ ಒಂದು ಕಾನ್ಫಿಡೆಂಟ್ ಇತ್ತು ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ. ಆದರೆ ಅದು ಆಗಲಿಲ್ಲ. ಅಂದರೆ ತನ್ನ ಮನೆಯ ಕೆಲಸದ ಆಕೆ, ನಲವತ್ತೇಳು ವರ್ಷದ ತನ್ನ ಮನೆಯ ಕೆಲಸದ ಆಕೆಗೆ ನಿರಂತರವಾದಂತಹ ಅತ್ಯಾಚಾರ, ಬೆದರಿಕೆ, ಜೊತೆಗೆ ಕ್ರಿಮಿನಲ್ ಮೊಕದ್ದಮೆ, ಹೀಗೆ ಸಾಕಷ್ಟು ಆರೋಪಗಳು ಅವ್ರ ಮೇಲೆ ಕೇಳಿ ಬರ್ತಾ ಇದ್ದಾವೆ. ಒಟ್ಟು ನಾಲ್ಕು ಕೇಸ್ಗಳು ದಾಖಲಾಗಿದ್ದಾವೆ. ನಾಲ್ಕು ಕೇಸ್ಗಳು, ಒಂದಲ್ಲ. ಈಗ ಒಂದು ಕೇಸಿಗೆ ಸಂಬಂಧಪಟ್ಟ ಹಾಗೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಈಗ ತೀರ್ಪನ್ನ ಪ್ರಕಟ ಮಾಡಿದೆ. ಶಿಕ್ಷೆ ಪ್ರಮಾಣ ಎಷ್ಟು, ಏನು, ಎತ್ತ ಅನ್ನೋದು ಇವತ್ತು ಡಿಸೈಡ್ ಆಗ್ತದೆ. ನಿನ್ನೆ ಸಂತೋಷ್ ಗಜಾನನ ಭಟ್, ನ್ಯಾಯಮೂರ್ತಿ ಸಂತೋಷ್ ಗಜಾನನ ಭಟ್ ಅವರು ಈಗ ಇವರು ದೋಷಿ ಅಂತ ಒಂದು ಕಡೆ ನಿನ್ನೆ ಆದೇಶವನ್ನು ಹೊರಡಿಸಿದ್ರು. ಆದರೆ ಎಷ್ಟು ವರ್ಷ ಜೈಲಾಗ್ತದೆ, ಎಷ್ಟು ವರ್ಷ ಅವರು ಜೈಲಲ್ಲೇ ಇರಬೇಕಾಗ್ತದೆ ಅನ್ನೋದು ಇವತ್ತು ಕೋರ್ಟು ಆದೇಶವನ್ನು ಹೊರಡಿಸುತ್ತೆ. ಅದು ಹತ್ತು ವರ್ಷಗಳಾಗ್ಬೋದು, ಅಥವಾ ಜೀವಾವಧಿ ಶಿಕ್ಷೆ ಆಗ್ಬೋದು, ಅಥವಾ ಶಿಕ್ಷೆ ಪ್ರಮಾಣ ಮತ್ತೆ ಸ್ವಲ್ಪ ಕಮ್ಮಿ ಮಾಡಿ ಅಂತ ಇವರು ರಿಕ್ವೆಸ್ಟ್ ಮಾಡ್ಕೊಳ್ಬೋದು. ಇವರು ಹೈಕೋರ್ಟ್ಗೆ ಮತ್ತೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಟ್ಟಿನಲ್ಲಿ ಮನೆ ಕೆಲಸದ ಆಕೆಯ ಮೇಲೇ ಅತ್ಯಾಚಾರ ಮಾಡಿರುವಂತಹ ಆರೋಪದ ಜೊತೆಗೆ ಕಿಡ್ನಾಪ್ ಕೂಡ ಮಾಡಿದ್ರು. ಹಾಗಾಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದು ಷಡ್ಯಂತ್ರ, ನಂದೇನು ತಪ್ಪೇ ಇಲ್ಲ, ನನ್ನನ್ನು ರಾಜಕೀಯವಾಗಿ ಕುಗ್ಗಿಸ್ಲಿಕ್ಕೆ ಮಾಡ್ತಾ ಇರುವಂತಹ ಹುನ್ನಾರ, ಹಾಗೆ ಹೀಗೆ ಒಂದಿಷ್ಟು ಹೇಳಿಕೆಗಳು ಕೂಡ ಕೇಳಿಬಂದವು. ಪ್ರಜ್ವಲ್ ರೇವಣ್ಣ ಜೊತೆಗೆ ಅವರ ಇಡೀ ಫ್ಯಾಮಿಲಿಯಿಂದನೂ ಕೂಡ ಈ ಥರ ಒಂದಿಷ್ಟು ಹೇಳಿಕೆಗಳು ಕೇಳಿ ಬಂದಿದ್ರೂ ಕೂಡ ಸಾಕಷ್ಟು ಸಾಕ್ಷ್ಯಗಳು ಲಭ್ಯ ಆಗ್ತಾ ಹೋಯಿತು ಕೋರ್ಟ್ಗೆ. ಡಿಜಿಟಲ್ ಸಾಕ್ಷ್ಯದ ಜೊತೆಗೆ ಮ್ಯಾನ್ಯುವಲ್ ಸಾಕ್ಷ್ಯ, ಅಂದರೆ ಸಾಕಷ್ಟು ಜನ ಪ್ರತ್ಯಕ್ಷವಾಗಿ ಈ ಒಂದು ಅಂದರೆ ಇವರ ಮಾಜಿ ಕಾರ್ ಡ್ರೈವರ್ ಕಾರ್ತಿಕ್ ಇರ್ಬೋದು, ಮತ್ತು ಬೇರೆ ಬೇರೆ ಸಾಕ್ಷಿಗಳು ಕೂಡ ಕೋರ್ಟು ಪರಿಗಣನೆಗೆ ತೆಗೆದುಕೊಳ್ತು. ಆಮೇಲೆ ಅತ್ಯಂತ ಅಸಹ್ಯಕರವಾದಂತಹ ಒಂದು ಪ್ರಕರಣ ಅಂತ ಕೋರ್ಟೇ ಇದನ್ನು ಚೀಮಾರಿ ಹಾಕ್ತು ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ. ಯಾಕಂದರೆ ಕಾನೂನನ್ನು ಬರೆಯುವಂಥವ್ರು, ಕಾನೂನು ಬಗ್ಗೆ ತುಂಬ ತಿಳ್ಕೊಂಡಂಥವ್ರು. ಯಾಕಂದರೆ ಈಗ ಸಂಸದ ಅಂದರೆ ಸಾಕಷ್ಟು ಕಾನೂನು ಬಗ್ಗೆ ಗೊತ್ತಿರ್ತದೆ. ಇಂತಹ ಒಬ್ಬ ವ್ಯಕ್ತಿನೇ ಇವತ್ತು ಕಾನೂನನ್ನು ಉಲ್ಲಂಘನೆ ಮಾಡಿದರೆ ಹೇಗೆ ಅಂತ ಇವತ್ತು ಕೋರ್ಟು ಅರ್ಥ ಮಾಡಿಕೊಂಡು ಆ ಸಂತ್ರಸ್ತೆಯ ಒಂದು ನೋವಿಗೆ ಸ್ಪಂದನೆಯನ್ನು ಕೊಟ್ಟಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಮತ್ತೊಂದು ಕಡೆ ದೃಶ್ಯಗಳು ಕೂಡ ಗಮನಿಸ್ತಾ ಇದ್ದೀರಾ. ಈ ಈ ಹಿನ್ನೆಲೆ ಏನೇನಾಗಿತ್ತು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸ್ನವರು ಇರ್ಬೋದು, ಎಸ್ I T ಅಧಿಕಾರಿಗಳಿರ್ಬೋದು, ಎಲ್ಲ ಕೂಲಂಕುಷವಾಗಿ ಸಾಕ್ಷಿಗಳನ್ನು ಸಂಗ್ರಹಿಸ್ತಾ ಹೋಗ್ತಾರೆ. ಆ ಸಾಕ್ಷಿಗಳಿಗೆ ಸಂಬಂಧಪಟ್ಟ ಹಾಗೆ ಚಾರ್ಜ್ ಶೀಟ್ ಕೂಡ ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ. ಆಮೇಲೆ ಸಾಕಷ್ಟು ಜನ ಸಂತ್ರಸ್ತೆಯರು ಹಿಂದೇಟನ್ನು ಹಾಕ್ತಾ ಇದ್ರು. ಯಾಕಂದರೆ ಮೊಟ್ಟ ಮೊದಲ ಬಾರಿಗೆ ಹೊಳೆನರಸೀಪುರದಲ್ಲೇ ಒಂದು ಕೇಸ್ ದಾಖಲಾಗ್ತದೆ. ಅದಾದ ನಂತರ ಕೆ ಆರ್ ಪೇಟೆ ಏನಿದೆಯಲ್ಲ, ಮೈಸೂರಿನ ಕೆ ಆರ್ ಪೇಟೆಯ ಒಂದು ಮಹಿಳೆ ಅಂದರೆ ಮನೆಗೆಲಸದ ಆಕೆಯನ್ನು ಕಿಡ್ನಾಪ್ ಮಾಡ್ತಾರೆ. ಕಿಡ್ನಾಪ್ ಮಾಡಿ ಅವರಿಗೆ ಅತ್ಯಾಚಾರವನ್ನು ಮಾಡ್ತಾರೆ. ಅಂದರೆ I P C section ಮುನ್ನೂರ ಎಪ್ಪತ್ತಾರು ಎರಡು ಎನ್ ಪ್ರಕಾರ, ಅಂದರೆ ಅದು ನಿರಂತರ ಅತ್ಯಾಚಾರ. ಯಾಕೆಂದರೆ ಸೆಕ್ಷನ್ಗಳಿಗೂ ಅಪ್ಲೈ ಆಗ್ತಾ ಹೋಗ್ತವೆ. ಆ ಸೆಕ್ಷನ್ ಪ್ರಕಾರವಾಗಿ ಕೇಸು ಇವರು ಶಿಕ್ಷೆ ಪ್ರಮಾಣ ಹೇಗೆ ಏನು ಎತ್ತ ಅನ್ನೋದು ಕೂಡ ಡಿಸೈಡ್ ಆಗ್ತಾ ಹೋಗ್ತದೆ. ಆಮೇಲೆ ಇನ್ನೂ ಮೂರು ಕೇಸ್ಗಳು ಬಾಕಿ ಇದ್ದಾವೆ. ಆ ಮೂರು ಕೇಸ್ಗಳು ಅರ್ಜಿ ವಿಚಾರಣೆ ಆಗಬೇಕು. ಅರ್ಜಿ ವಿಚಾರಣೆ ಆದಮೇಲೆ ಈ ಒಂದು ಶಿಕ್ಷೆ ಪ್ರಮಾಣ ಈಗೇನು ಡಿಸೈಡ್ ಆಗ್ತದಲ್ಲ, ಅದರಲ್ಲೇ ಇನ್ಕ್ಲೂಡ್ ಆಗುವಂತಹ ಸಾಧ್ಯತೆ ಕೂಡ ಉಂಟು. ಅಂದರೆ ಈಗೇನು ಈಗ ಒಂದು ಮಿನಿಮಮ್ ಒಂದು ಹತ್ತು ವರ್ಷ ಇವರಿಗೆ ಜೈಲಲ್ಲೇ ಇರಬೇಕಾದಂಥ ಪರಿಸ್ಥಿತಿ ಅನಿವಾರ್ಯ ಆದರೆ ಆ ಕೇಸು ವಿಚಾರಣೆ ಆದರೂ ಕೂಡ ಈ ಶಿಕ್ಷೆ ಜೊತೆಗೇನೆ ಅದು ಕೂಡ ಇನ್ಕ್ಲೂಡ್ ಆಗುವಂತಹ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ನಲವತ್ತೇಳು ವರ್ಷದ ಮನೆಗೆಲಸದ ಆಕೆ ಮೇಲೆ ಅತ್ಯಾಚಾರ ಮಾಡಿರುವಂಥದ್ದು, ಕಿಡ್ನಾಪ್ ಮಾಡಿರುವಂಥದ್ದು, ಬೆದರಿಕೆ ಹಾಕಿರುವಂಥದ್ದು, ಆ ಮಹಿಳೆಯನ್ನು ವಿವಸ್ತ್ರಗೊಳಿಸಿದಲ್ಲದೆ ಅದನ್ನು ವಿಡಿಯೋ ಮಾಡಿಟ್ಕೊಂಡಿರುವಂಥದ್ದು, ಆಗಾಗ ಬ್ಲ್ಯಾಕ್ ಮೇಲ್ ಮಾಡಿರೋದು. ಯಾಕಂದರೆ ಈ ವಿಚಾರ ಇಲ್ಲಾದರೂ ಹೊರಗಡೆ ಹೇಳಿದರೆ ಇದನ್ನು ನಾನು ವಿಡಿಯೋ ಹೊರಗಡೆ ಬಿಟ್ಬಿಡ್ತೀನಿ, ನಿನ್ನ ಮಾನ ಮರ್ಯಾದೆ ಹೋಗ್ತದೆ, ಈ ಥರ ಸಾಕಷ್ಟು ಜನ ಆ ಹೆಣ್ಮಕ್ಳಿಗೆ ಇದೇ ಥರ ಅತ್ಯಾಚಾರ ಮಾಡಿದ್ದಾರೆ ಅನ್ನುವಂತಹ ಆರೋಪವೂ ಕೂಡ ಪ್ರಜ್ವಲ್ ರೇವಣ್ಣ ವಿರುದ್ಧವಾಗಿ ಕೇಳಿಬಂದಿತ್ತು. ಇನ್ನು ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಐದನೇ ದಿನಕ್ಕೆ ಈಗ ಶೋಧ ಕಾರ್ಯ ಮುಂದುವರಿತಾ ಇದೆ. ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟಿದ್ದೀನಿ ಅನ್ನುವಂತಹ ಅನಾಮಿಕನ ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ ಎಸ್ ಐ ಟಿ ಅಧಿಕಾರಿಗಳು ನಿನ್ನೆ ತೀವ್ರಗತಿಯಲ್ಲಿ ಒಂದಿಷ್ಟು ಕಾರ್ಯಾಚರಣೆ ಮಾಡಿದ್ರು. ಏಳು ಮತ್ತು ಎಂಟನೇ ಪಾಯಿಂಟ್ನಲ್ಲಿ ಒಂದಿಷ್ಟು ಹುಡುಕಾಟವನ್ನು ಮಾಡ್ತಾರೆ. ಇವತ್ತು ಪಾಯಿಂಟ್ ನಂಬರ್ ಒಂಬತ್ತರಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಕಾರ್ಯಾಚರಣೆ ಮಾಡ್ತಾರೆ. ಪಾಯಿಂಟ್ ನಂಬರ್ ನೈನ್ನಲ್ಲಿ ಆದರೂ ಅಸ್ಥಿ ಪಂಜರ ಏನಾದರೂ ಸಿಗಬಹುದಾ? ಎಸ್ ಐ ಟಿ ಅಧಿಕಾರಿಗಳ ಸಮ್ಮುಖದಲ್ಲಿ ಶೋಧ ಕಾರ್ಯ ಮುಂದುವರಿತದೆ ಇವತ್ತು. ಯಾಕಂದರೆ ಪಾಯಿಂಟ್ ನಂಬರ್ ಸಿಕ್ ಸಿಕ್ಸಲ್ಲಿ ಕೆಲವೊಂದಿಷ್ಟು ಮೂಳೆಗಳು, ತಲೆಬುರುಡೆ ಎಲ್ಲ ಸಿಕ್ಕಿದೆ. ಅದು ಬಿಟ್ಟರೆ ಏಳು ಎಂಟರಲ್ಲಿ ಏನು ಕೂಡ ಸಿಗಲಿಲ್ಲ. ಏಳು ಮತ್ತು ಎಂಟನೇ ಪಾಯಿಂಟ್ನಲ್ಲಿ ಆರು ಅಡಿ ಆಗಿದ್ರು ಕೂಡ ಏನು ಸಿಕ್ಕಿಲ್ಲ, ಆರು ಅಡಿ ಅಗ್ದಿದ್ದಾರೆ. ಇವತ್ತು ಪಾಯಿಂಟ್ ನಂಬರ್ ನೈನ್ ಇವತ್ತೇನಾದರೂ ಸಿಗ್ಬೋದಾ ಅನ್ನುವಂತಹ ಒಂದು ಕ್ಯೂರಿಯಾಸಿಟಿ ಎಸ್ ಐ ಟಿ ಅಧಿಕಾರಿಗಳಿಗೆ, ಎಫ್ ಎಸ್ ಎಲ್ ತಂಡದವರಿಗೆ, ಸ್ಥಳೀಯ ಪೊಲೀಸ್ನವರಿಗೆ, ಎಲ್ಲಕ್ಕಿಂತ ಮುಖ್ಯವಾಗಿ ಆ ಭಾಗದ ಸ್ಥಳೀಯರಿಗೆ ಕುತೂಹಲ ಕೆರಳಿಸ್ತಾ ಇದೆ. ಯಾಕಂದ್ರೆ ತುಂಬ ಸೆನ್ಸಿಟಿವ್ ಆದಂಥ ವಿಚಾರ. ಯಾಕಂದ್ರೆ ಅನಾಮಿಕನೊಬ್ಬ ಜಡ್ಜ್ ಮುಂದೆನೆ ಬಂದು ಹೇಳಿಕೆಯನ್ನು ಕೊಟ್ಟಿದ್ದಾನೆ, ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ. ಅಂದರೆ ನಾನೇ ಹೆಣ ಹೂತಿದ್ದೀನಿ, ನನಗೆ ಕರೆಕ್ಟ್ ಗೊತ್ತಿದೆ, ಇಂಥ ಜಾಗದಲ್ಲಿ ಇಂಥ ಸ್ಪಾಟಲ್ಲೇ ನಾನು ಹೆಣವನ್ನು ಹೂತಿದ್ದೀನಿ, ಯಾಕಂದರೆ ಪ್ರಭಾವಿಗಳು ನನಗೆ ಆರ್ಡ್ರು ಮಾಡ್ತಾ ಇದ್ರು, ಅವರ ಆರ್ಡ್ರು ಮೇರೆಗೆ ನಾನು ಹೋಗಿ ಅಲ್ಲಿ ಹೆಣವನ್ನು ಹೂತಾಕ್ತಾ ಇದ್ದೆ, ಅದರಲ್ಲಿ ಎಲ್ಲ ಶವಗಳು ಕೂಡ ಸಹ ಅಲ್ಲಿ ಮಹಿಳೆಯರು ಯುವತಿಯರೇ ಅಂತ ಒಂದು ಕಡೆ ಹೇಳಿಕೆಯನ್ನು ಕೊಟ್ಟಿದ್ದ. ಅವನು ಹೇಳಿಕೆ ಕೊಟ್ಟ ಮೇಲೆ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶರುಗಳು, ವಕೀಲರ ಸಂಘದವರು ಇದಕ್ಕೆ ಒಂದು ಎಸ್ ಐ ಟಿ ರಚನೆ ಆಗಲೇಬೇಕು, ಎಸ್ ಐ ಟಿ ರಚನೆಯಾಗಿ ಪ್ರಣವ್ ಮೋಹಂತಿಯವರ ನೇತೃತ್ವದಲ್ಲೇ ತನಿಖೆ ಆಗಬೇಕು ಅಂತ ಪಟ್ಟನ್ನು ಹಿಡಿದ್ರು. ಸರ್ಕಾರ ಶುರುನಲ್ಲಿ ಎಸ್ ಐ ಟಿ ತನಿಖೆ ಅವಶ್ಯಕತೆ ಇಲ್ಲ, ಪೊಲೀಸ್ನವರೇ ತನಿಖೆಯನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಕೂಡ ಅದಾದ ಮೇಲೆ ಒತ್ತಡಗಳು ಸರ್ಕಾರಕ್ಕೆ ಬಂದವು. ಆಮೇಲೆ ಎಸ್ ಐ ಟಿ ರಚನೆ ಆಯಿತು ಪ್ರಣವ್ ಮೋಹಂತಿಯವರ ನೇತೃತ್ವದಲ್ಲಿ. ಆಮೇಲೆ ಈಗ ಅನಾಮಿಕನ ಸಮ್ಮುಖದಲ್ಲೇ, ಅನಾಮಿಕ ತೋರಿಸಿದಂತಹ ಸ್ಪಾಟಲ್ಲೇ, ಇವತ್ತು ಎಷ್ಟು ಸ್ಪಾಟನ್ನು ತೋರಿಸಿದಾನಲ್ಲ ಆ ಸ್ಪಾಟಲ್ಲೇ ಇವತ್ತು ಅಲ್ಲಿ ಮಣ್ಣನ್ನಾಗಿಯುವಂತಹ, ಗುಂಡಿಯನ್ನು ತೋಡುವಂತಹ, ಅಲ್ಲಿ ಏನಾದರೂ ಅಸ್ಥಿ ಪಂಜರ ಕಳೆಬರ ಏನಾದರೂ ಸಿಗ್ತಾದಾ ಅಥವಾ ಮೂಳೆಗಳು ಮತ್ತು ತಲೆಬುರುಡೆ ಏನಾದರೂ ಸಿಗ್ತಾ ಇದೆಯಾ ಅಂತ ಶೋಧ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಎಫ್ ಎಸ್ ಎಲ್ ತಂಡದವರು ಇದ್ದಾರೆ. ಈಗೇನೀಗ ಮೂಳೆಗಳು ಸಿಕ್ಕಿದೆ, ತಲೆಬುರುಡೆ ಸಿಕ್ಕಿದೆ, ಅದು ಎಫ್ ಎಸ್ ಎಲ್ಗೂ ಕೂಡ ಈಗ ಹೋಗಿದೆ. ಎಫ್ ಎಸ್ ಎಲ್ ಇಂದ ವರದಿ ಬಂದ ನಂತರ ಗೊತ್ತಾಗ್ತದೆ ಆ ತಲೆಬುರುಡೆ ಹೆಣ್ಣಿಂದ ಗಣ್ಣಿಂದ ಅಂತ. ಮತ್ತೆ ನಿನ್ನೆ ಪ್ಯಾನ್ ಕಾರ್ಡೆಲ್ಲ ಸಿಕ್ಕಿದೆ, ಕೆಲವೊಂದಿಷ್ಟು ಡೆಬಿಟ್ ಕಾರ್ಡೆಲ್ಲ ಸಿಕ್ಕಿದೆ. ಬಟ್ ಅದಕ್ಕೆ ಕ್ಲಾರಿಫಿಕೇಶನ್ ಕೂಡ ಸಿಕ್ತು. ನೆಲಮಂಗಲದ ಸುರೇಶ್ ಎಂಬ ನಿವಾಸಿ ಅಲ್ಲಿಗೆ ಹೋದಂಥ ಸಂದರ್ಭದಲ್ಲಿ ಕಳ್ಕೊಂಡಿದ್ರು. ಅದಾದಮೇಲೆ ಅವ್ರು ವಾಪಸ್ ಬಂದು ಮನೇಲೆಲ್ಲ ಕೇಳಿದಾರಂತೆ, ನಂದು ಪ್ಯಾನ್ ಕಾರ್ಡು ಡೆಬಿಟ್ ಕಾರ್ಡ್ ಕಳೆದೋಗಿದೆ ಅಂತ. ಅದಕ್ಕೆ ಅವ್ರ ತಾಯಿ ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ, ಅವರ ಮಗ ಸುರೇಶ್ ಧರ್ಮಸ್ಥಳದಲ್ಲಿ ಈ ರೀತಿಯಾಗಿ ಕಾಣೆಯಾಗಿ ಅವರೇನು ಸಾವನ್ನಪ್ಪಿದಲ್ಲ, ಜಾಂಡಿಸ್ನಿಂದ ಸಾವನ್ನಪ್ಪಿದ್ದು ಅನ್ನುವಂಥಕ್ಕೆ ಕ್ಲಾರಿಫಿಕೇಶನ್ ಸಿಕ್ತು. ಅದಾದ ಮೇಲೆ ಈಗ ಪಾಯಿಂಟ್ ನಂಬರ್ ಸಿಕ್ಸಲ್ಲಿ ಏನೀಗ ಮೂಳೆಗಳು ಸಿಕ್ಕಿದೆ, ಪಾಯಿಂಟ್ ನಂಬರ್ ಸಿಕ್ಸಲ್ಲಿ ತಲೆಬುರುಡೆ ಏನು ಸಿಕ್ಕಿದೆ, ಇದಕ್ಕೆ ಒಂದಿಷ್ಟು ಕುತೂಹಲ ಕೆರಳಿಸ್ತಾ ಇರುವಂಥದ್ದು. ಆ ಅದ ಅದರ ಒಂದು ಮುಂದುವರೆದ ಭಾಗದಂತೆ ಈಗ ಏಳು ಮತ್ತು ಎಂಟರಲ್ಲಿ ನಿನ್ನೆನೇ ಕಾರ್ಯಾಚರಣೆಯನ್ನು ಮಾಡಿದರು ಎಸ್ ಐ ಟಿ ಅಧಿಕಾರಿಗಳು. ಆದರೆ ಏನೂ ಕೂಡ ಸಿಗಲಿಲ್ಲ. ಸುಮಾರು ಆರಡಿ ಏಳಡಿ ತಳ್ಳಿದ್ರು ಕೂಡ ಯಾವುದೇ ರೀತಿಯಾದಂತಹ ಒಂದೇ ಒಂದು ಮೂಳೆನೂ ಕೂಡ ಸಿಕ್ಕಿಲ್ಲ, ಒಂದೇ ಒಂದು ಕುರುಹುಗಳು ಕೂಡ ಸಿಕ್ಕಿಲ್ಲ, ಒಂದು ಕರ್ಚೀಪ್ ಸಿಕ್ಕಿದೆ ಅನ್ನುವಂತಹ ಮಾಹಿತಿ ಇದೆ. ಆಮೇಲೆ ಈ ಧರ್ಮಸ್ಥಳಕ್ಕೆ ಹೋದಂಥ ಸಂದರ್ಭದಲ್ಲಿ ಸಾಕಷ್ಟು ಜನ ಆ ಕರ್ಚೀಫ್ ಕಳ್ಕೊಳ್ಳುವಂಥದ್ದು, ಚಿನ್ನದ ಉಂಗುರ ಕಳ್ಕೊಳ್ಳುವಂಥದ್ದು, ಈಗ ನೆಲಮಂಗಲದ ನಿವಾಸಿ ಏನೀಗ ಡೆಬಿಟ್ ಕಾರ್ಡು ಅದು ಇದು ಕಳ್ಕೊಂಡ್ರಲ್ಲ, ಆ ಥರ ಕಳ್ಕೊಳ್ಳೋದು ಸಹಜನೇ. ಅದ್ರ ಜೊತೆಗೆ ಸಾಕಷ್ಟು ಜನ ಜೀವನದಲ್ಲಿ ಜಿಗುಪ್ಸೆಯಾಗಿ ಧರ್ಮಸ್ಥಳವನ್ನು ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೆ ಆಯ್ಕೆ ಮಾಡ್ಕೊಳ್ಳುವಂಥ ಉದಾಹರಣೆ ಇದ್ದಾವೆ. ಅನೇಕ ದೇವಸ್ಥಾನಗಳಲ್ಲಿ ಸ್ವಯಂಕೃತವಾಗಿ ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೂ ಸಾಕಷ್ಟು ಜನ ಮುಂದಾಗ್ತಾ ಇದ್ದಾರೆ. ಈಗ ಸ್ವಯಂ ಪ್ರೇರಿತವಾಗಿ ಆತ್ಮಹತ್ಯೆ ಮಾಡ್ಕೊಂಡಿರೋದಕ್ಕೂ ಈ ಒಂದು ಪ್ರಕರಣಕ್ಕೂ ತಳುಕು ಹಾಕೋಕ್ಕಾಗಲ್ಲ. ಯಾಕಂದ್ರೆ ಇದು ಅದಕ್ಕೋಸ್ಕರನೇ ಹೇಳ್ತಾ ಇರೋದು, ಇದು ತುಂಬ ಸೂಕ್ಷ್ಮವಾದಂಥ ವಿಚಾರ, ತುಂಬ ಸೆನ್ಸಿಟಿವ್ ಆದಂಥ ವಿಚಾರ ಆಗಿರೋದ್ರಿಂದ ತನಿಖೆಯನ್ನು ಭಾಳ ಒಂದು ಪಾರದರ್ಶಕವಾಗಿ ಮಾಡ್ತಾ ಇದ್ದಾರೆ ಅನ್ಲಿಕ್ಕೆ ಇಲ್ಲಿ ಎಫ್ ಎಸ್ ಎಲ್ ತಂಡದವರು, ಸ್ಥಳೀಯ ಪೊಲೀಸ್ನವರು, ಜೊತೆಗೆ ಆ ಆತನ ಸಮ್ಮುಖದಲ್ಲೇ ಆತ ಆತ ಏನೀಗ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಕೊಟ್ಟಿದ್ನಲ್ಲ ಅನಾಮಿಕ, ಆತನ ಸಮ್ಮುಖದಲ್ಲೇ ಈಗ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ.
ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಪಾದಯಾತ್ರೆ ಪಾಲಿಟಿಕ್ಸ್ ನಡೀತಾ ಇದೆ. ಚುನಾವಣೆ ಆಯೋಗದ ವಿರುದ್ಧ ಕಾಂಗ್ರೆಸ್ ಒಂದು ಕಡೆ ಪ್ರತಿಭಟನೆ. ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಪಾದಯಾತ್ರೆ ಪಾಲಿಟಿಕ್ಸ್ ಯಾಕೆ ಅಂದ್ರೆ ಚುನಾವಣಾ ಆಯೋಗದ ವಿರುದ್ಧ ಈಗ ಕಾಂಗ್ರೆಸ್ ಈಗ ಸಿಡಿದೆದ್ದಿದೆ. ಚುನಾವಣೆ ಆಯೋಗದ ವಿರುದ್ಧ ಕಾಂಗ್ರೆಸ್ ಈಗ ಪ್ರತಿಭಟನೆಗೆ ಮುಂದಾಗಿದೆ. ಇನ್ನು ರಾಹುಲ್ ಗಾಂಧಿಗೆ ಕೌಂಟರ್ ಕೊಡಲಿಕ್ಕೆ ಕೇಸರಿ ಪಡೆ ಈಗ ಮೆಗಾ ಪ್ಲಾನ್ ಅನ್ನ ಮಾಡಿದೆ. ಕಾಂಗ್ರೆಸ್ ವಿರುದ್ಧ ಪ್ರತಿಭಟನೆಗೆ ಬಿಜೆಪಿ ನಾಯಕರು ಈಗ ಪ್ಲಾನ್ ಅನ್ನ ಮಾಡಿಕೊಂಡಿದ್ದಾರೆ. ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಅಲ್ಲಿ ಅಕ್ರಮ ನಡೆದಿದೆ ಅನ್ನುವಂತಹ ಆರೋಪವನ್ನ ಒಂದ್ ಕಡೆ ಕಾಂಗ್ರೆಸ್ನವರು ಮಾಡಿದ್ರು. ಬಳ್ಳಾರಿ ಕ್ಷೇತ್ರವನ್ನ ಮುಂದಿಟ್ಕೊಂಡು ಬಿಜೆಪಿ ಈಗ ಹೋರಾಟಕ್ಕೆ ಮುಂದಾಗ್ತಾ ಇದೆ. ಯಾಕಂದ್ರೆ ಕಾಂಗ್ರೆಸ್ ಮತ್ತು ಬಿಜೆಪಿ ಇರ್ಬೋದು, ಯಾವುದೇ ಒಂದು ಪಕ್ಷದಲ್ಲಿರ್ಬೋದು, ಸಹಜವಾಗಿ ಒಂದು ಪಕ್ಷ ಯಾವುದೋ ಒಂದು ಕ್ಷೇತ್ರದಲ್ಲಿ ಗೆದ್ದಂಥ ಸಂದರ್ಭದಲ್ಲಿ ಅಲ್ಲಿ ಇ ವಿ ಎಮ್ ಒಂದು ಪ ಪಕ್ಷದ ಪರವಾಗಿ ಅಲ್ಲಿ ಕೆಲಸ ಮಾಡಿದೆ, ಚುನಾವಣಾ ಆಯೋಗದವರು ಒಂದು ಪಕ್ಷದ ಪರವಾಗಿ ಕೆಲಸ ಮಾಡಿದ್ದಾರೆ ಅನ್ನುವಂತಹ ಒಂದು ಆರೋಪ ಅದು ಸರ್ವೇ ಸಾಮಾನ್ಯವಾಗಿ ಇದ್ದೇ ಇರ್ತದೆ ರಾಜಕೀಯದಲ್ಲಿ. ರಾಜಕೀಯವೇ ಹಾಗೆ ಆರೋಪ ಮತ್ತು ಪ್ರತ್ಯಾರೋಪಗಳು ಸಹಜವಾಗಿರ್ತವೆ. ಆದರೆ ರಾಹುಲ್ ಗಾಂಧಿಯವರು ನಿನ್ನೆ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ, ಅದು ಚುನಾವಣಾ ಆಯೋಗವೇ, ಯಾಕಂದರೆ ನಾವು ಒಂದು ಸರ್ವೆ ಮಾಡಿದ್ದೀವಿ, ನಮಗೆ ಸಾಕಷ್ಟು ಸಾಕ್ಷಿಗಳು ಸಿಕ್ಕಿದ್ದಾವೆ. ಈಗ ಈ ಉತ್ತರ ಭಾರತದಲ್ಲಿ ಅನೇಕ ರಾಜ್ಯದಲ್ಲಿ ಬಿ ಜೆ ಪಿ ವಿಜಯ ಪತಾಕೆಯನ್ನು ಹಾರಿಸಿದೆ. ಇದಕ್ಕೆ ಕಾರಣ ಏನು? ಇದಕ್ಕೆ ಕಾರಣ ಅಲ್ಲಿ ಚುನಾವಣಾ ಆಯೋಗದವರು ಒಂದು ಪಕ್ಷದ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪವನ್ನು ರಾಹುಲ್ ಗಾಂಧಿ ಮಾಡಿದ್ರು. ಚುನಾವಣಾ ಆಯೋಗವೂ ಕೂಡ ರಾಹುಲ್ ಗಾಂಧಿಯವರ ಆರೋಪವನ್ನು ತಳ್ಳಿ ಹಾಕಿದ್ದಾರೆ. ಅಂದರೆ ಚುನಾವಣಾ ಆಯೋಗದ ಸಿಬ್ಬಂದಿಗಳು ಈ ಚುನಾವಣಾ ಆಯೋಗದ ಸಿಬ್ಬಂದಿಗಳು ಸರಿಯಾದಂಥ ಕೆಲಸವನ್ನು ಮಾಡಿದ್ದಾರೆ, ಪಾರದರ್ಶಕವಾದಂಥ ಕೆಲಸವನ್ನು ಮಾಡಿದ್ದಾರೆ. ಲೋಕಸಭಾ ಚುನಾವಣೆಗೆ ವಾಲ್ಮೀಕಿ ಹಗರಣ ಹಣ ಬಳಕೆ ಆಗಿದೆಯಾ? ಹಾಗಾದರೆ S C S T guarantee ಹಣ ಚುನಾವಣೆಗೆ ಅಲ್ಲಿ ಬಳಕೆ ಆಗಿದೆಯಾ? ಕಾಂಗ್ರೆಸ್ ನಾಯಕರ ವಿರುದ್ಧ ಬಿಜೆಪಿ ನಾಯಕರು ಈಗ ಪ್ರತಿಭಟನೆಗೆ ಮುಂದಾಗ್ತಾ ಇದ್ದಾರೆ. ರಾಹುಲ್ ಗಾಂಧಿಗೆ ತಿರುಗೇಟನ್ನು ನೋಡ್ ಕೊಡಲಿಕ್ಕೆ ಈಗ ಬಿಜೆಪಿ ಈಗ ತೀರ್ಮಾನವನ್ನು ಮಾಡಿದೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಬಳ್ಳಾರಿ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಈಗ ದೂರು ಕೊಡೋ ಕೊಡಲಿಕ್ಕೆ ಈಗ ಬಿಜೆಪಿ ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಶ್ರೀರಾಮುಲು ಜೊತೆಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಚರ್ಚೆ ಮಾಡಿದ್ದಾರೆ. ಹೋರಾಟದ ಬಗ್ಗೆ ಚರ್ಚೆಯನ್ನ ರಾಜ್ಯ ಬಿಜೆಪಿ ಈಗ ನಡೆಸ್ತಾ ಇದೆ. ಚುನಾವಣಾ ಆಯೋಗಕ್ಕೆ ದೂರನ್ನ ನೀಡಲಿಕ್ಕೆ ಬಿಜೆಪಿ ಈಗ ಪ್ಲಾನ್ ಅನ್ನ ಮಾಡ್ತಾ ಇದೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಇತ್ತೀಚೆಗೆ ಇ ಡಿ ರೇಡ್ ಕೂಡ ಆಯಿತು. ಅಂದ್ರೆ ಬಳ್ಳಾರಿ ಜನಪ್ರತಿನಿಧಿಗಳನ್ನೇ ಗುರಿಯಾಗಿಸಿಕೊಂಡು ಅಲ್ಲಿ ಇ ಡಿ ರೇಡ್ ಆಗಿತ್ತು. ಅಲ್ಲಿ ಈ ತುಕಾರಾಮ್ ಸೇರಿದಂತೆ ಜೈನ್ ಗಣೇಶ್ ಸೇರಿದಂತೆ ಅನೇಕ ಜನ ಜನಪ್ರತಿನಿಧಿಗಳ ಕಚೇರಿ ಮತ್ತು ಮನೆಯನ್ನು ಶೋಧ ಕಾರ್ಯವನ್ನು ಕೂಡ ಇ ಡಿ ಅಧಿಕಾರಿಗಳು ಕೂಡ ಮಾಡಿದ್ರು. ಯಾಕಂದ್ರೆ ಈ ವಾಲ್ಮೀಕಿ ಹಗರಣ ಏನಿತ್ತಲ್ಲ, ನೂರ ಎಂಬತ್ತೇಳು ಕೋಟಿ ಹಗರಣ ಆಯಿತು. ಈ ನೂರ ಎಂಬತ್ತೇಳು ಕೋಟಿ ಹಗರಣದಲ್ಲಿ ಅಂದರೆ ಅದು ವಾಲ್ಮೀಕಿ ಜನಾಂಗದವರಿಗೆ ಮೀಸಲಿಟ್ಟಂತಹ ಹಣವನ್ನು ದುರುಪಯೋಗ ಆಗಿದೆ ಅನ್ನುವಂತಹ ಆರೋಪ ಅದು ಸದನದಲ್ಲೇ ಸಿದ್ದರಾಮಯ್ಯನವರು ಒಪ್ಕೊಂಡ್ರು. ಇದು ನೂರ ಎಂಬತ್ತೇಳು ಕೋಟಿ ಅಲ್ಲ, ಎಂಬತ್ತೇಳು ಕೋಟಿ ಅಂತ. ಹಾಗಾಗಿ ಈ ಹಣ ಬಳ್ಳಾರಿ ಲೋಕಸಭಾ ಚುನಾವಣೆಗೆ ದುರುಪಯೋಗ ಆಗಿದೆ ಅನ್ನುವಂಥ ಆರೋಪವನ್ನು ಬಿಜೆಪಿಯವರು ಮಾಡ್ತಾ ಇದ್ದಾರೆ ಈಗ. ಹಾಗಾಗಿನೇ ನಾವು ಈಗ ಪಾದಯಾತ್ರೆ ಮಾಡ್ತೀವಿ. ಮತ್ತೊಂದು ಕಡೆ ರಾಹುಲ್ ಗಾಂಧಿ ಈಗ ಚುನಾವಣಾ ಆಯೋಗದ ಮೇಲೆ ಈಗೇನು ಆರೋಪ ಮಾಡ್ತಾ ಇದ್ರಲ್ಲ, ಈಗ ಬಿಜೆಪಿಯರ ಚುನಾವಣಾ ಆಯೋಗಕ್ಕೆ ರಾಹುಲ್ ಗಾಂಧಿ ಜೊತೆಗೆ ಈ ರಾಜ್ಯ ಕಾಂಗ್ರೆಸ್ ಪಾಳ್ಯದವರ ವಿರುದ್ಧವಾಗಿ ದೂರು ಕೊಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಒಂದು ಕಡೆ C M Siddaramaiah, D C M D K Shivakumar Delhi ಪ್ರವಾಸವನ್ನು ಕೈಗೊಂಡ್ರೆ, ಇತ್ತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ನಿವಾಸದಲ್ಲಿ ಇವತ್ತು ಡಿನ್ನರ್ ಮೀಟಿಂಗ್ ಇದೆ. ಸಾಕಷ್ಟು ಕುತೂಹಲ ಕೆರಳಿಸ್ತಾ ಇರುವಂತದ್ದು ಅಂದ್ರೆ ಡಿನ್ನರ್ ಮೀಟಿಂಗ್. ಗೃಹ ಸಚಿವ ಪರಂ ನಿವಾಸದಲ್ಲಿ ಇವತ್ತು dinner meeting. C M D C M Delhi ಪ್ರವಾಸದಲ್ಲಿರುವಾಗಲೇ ಪರಮೇಶ್ವರ್ ನಿವಾಸದಲ್ಲಿ ಡಿನ್ನರ್ ಪಾಲಿಟಿಕ್ಸ್ ಸಾಕಷ್ಟು ಕುತೂಹಲ, ತೀವ್ರ ಕುತೂಹಲ ಮೂಡಿಸ್ತಾ ಇದೆ. ದಲಿತ ಸಚಿವರ ಮೀಟಿಂಗ್ಗಳು. ಈ ಹಿಂದೆ ಕೂಡ ದಲಿತ ಸಚಿವರಿಂದ ಸಭೆ ಆಯೋಜನೆಗೆ ಪ್ರಯತ್ನ ಆಗಿತ್ತು ಪರಮೇಶ್ವರ್ ನೇತೃತ್ವದಲ್ಲಿ. ದಲಿತ ಸಚಿವರ ಮೀಟಿಂಗಿಗೆ ಹೈಕಮಾಂಡ್ ಬ್ರೇಕ್ ಹಾಕಿತ್ತು. ಇದೀಗ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ನಿವಾಸದಲ್ಲಿ ಮೀಟಿಂಗಿಗೆ ಮುಂದಾಗಿದ್ದಾರೆ. ಹೈಕಮಾಂಡ್ ಬ್ರೇಕ್ ಹಾಕಿತ್ತು ಅನ್ನೋದಕ್ಕಿಂತನೂ D C M D K Shivakumar ಹೈಕಮಾಂಡ್ಗೆ ಒತ್ತಡ ಹಾಕಿ ಬ್ರೇಕ್ ಹಾಕಿದ್ರು ಅಂತ ಹೇಳ್ಬೋದು. ಯಾಕಂದ್ರೆ ಈ ಹಿಂದೆ ವಿದೇಶದಲ್ಲಿದ್ದಂಥ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ವಿದೇಶದಲ್ಲಿದ್ದಂಥ ಸಂದರ್ಭದಲ್ಲಿ ಸತೀಶ್ ಜಾರಕಿಹೊಳಿ ನಿವಾಸದಲ್ಲಿ ಒಂದು ಡಿನ್ನರ್ ಪಾಲಿಟಿಕ್ಸ್ ಆಗ್ತದೆ. ಡಿನ್ನರ್ ಮೀಟಿಂಗ್ ನೆಪದಲ್ಲಿ ಒಂದಿಷ್ಟು ಶಕ್ತಿ ಪ್ರದರ್ಶನಕ್ಕೆ ಸತೀಶ್ ಜಾರಕಿಹೊಳಿ ಮುಂದಾಗ್ತಾರೆ. ಸತೀಶ್ ಜಾರಕಿಹೊಳಿ ಡಿನ್ನರ್ ಮೀಟಿಂಗ್ ಬೆನ್ನಲ್ಲೇ ಪರಮೇಶ್ವರ್ ಕೂಡ ಪ್ಲಾನ್ ಮಾಡ್ತಾರೆ. ಅಂದ್ರೆ ದಲಿತ ನಾಯಕರ ಒಂದು ಕ್ಷೇಮಾಭಿವೃದ್ಧಿಯ ನಿಮಿತ್ತವಾಗಿ ನಾವು ಸಭೆ ಮಾಡ್ತಾ ಇದ್ದೀವಿ, ಅವರ ಒಂದು ಕ್ಷೇಮಾಭಿವೃದ್ಧಿಗೆ ಸಂಬಂಧಪಟ್ಟಕ್ಕೆ ನಾವು ಚರ್ಚೆ ಮಾಡ್ತೀವಿ ಅಂತ ಒಂದಿಷ್ಟು ಅವರು ಸಭೆಗೆ ಪ್ಲಾನ್ ಮಾಡಿದ್ರು. ಆದರೆ ಡಿ ಕೆ ಶಿವಕುಮಾರ್ ವಿದೇಶದಿಂದ ಬಂದಿದ್ದೇ ತಡ ನೇರವಾಗಿ ಹೈಕಮಾಂಡನ್ನ ಭೇಟಿಯಾದರು. ಹೈಕಮಾಂಡನ್ನ ಭೇಟಿಯಾಗಿ ಅಲ್ಲಿ ತಡೆ ಒಡ್ಡಿದ್ರು. ಇನ್ನು ದಲಿತ ಸಮುದಾಯದ ಸಚಿವರು ಶಾಸಕರಿಗೆ ಸಭೆಗೆ ಆಹ್ವಾನ ಕೊಟ್ಟಿದ್ದಾರೆ ಪರಂ. ಈಗಾಗಲೇ ಒಳ ಮೀಸಲಾತಿ ಸಮೀಕ್ಷೆ ಮುಗಿದಿರುವಂತಹ ಹಿನ್ನೆಲೆಯಲ್ಲಿ ಮುಂದಿನ ನಿರ್ಧಾರಗಳ ಬಗ್ಗೆ ಸಭೆಯಲ್ಲೇ ಚರ್ಚೆ ಆಗುವಂತಹ ಸಾಧ್ಯತೆ ಇದೆ. ಮೀಟಿಂಗ್ ಹೆಸರಲ್ಲೇ ಒಳ ಮೀಸಲಾತಿ ಜಾರಿ ಬಗ್ಗೆ ಈಗ ಚರ್ಚೆಯನ್ನು ಮಾಡ್ತಾರ ಹಾಗಾದರೆ ಪರಮೇಶ್ವರ್ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಕುತೂಹಲಕ್ಕೆ ಸಾಕಷ್ಟು ಕಾರಣ ಆಗ್ತಾ ಇದೆ ಪರಮೇಶ್ವರ್ ಡಿನ್ನರ್ ಮೀಟಿಂಗ್. ದಲಿತ ಸಮುದಾಯದ ಸಚಿವರು ಶಾಸಕರಿಗೆ ಸಭೆಗೆ ಆಹ್ವಾನವನ್ನು ಕೊಟ್ಟಿದ್ದಾರೆ. ಈಗಾಗಲೇ ಒಳ ಮೀಸಲಾತಿ ಸಮೀಕ್ಷೆ ಮುಗಿದಿರುವಂತಹ ಹಿನ್ನೆಲೆಯಲ್ಲಿ ಮುಂದಿನ ನಿರ್ಧಾರಗಳ ಬಗ್ಗೆ ಈಗ ಒಳ ಮೀಸಲಾತಿಯನ್ನು ಸಮೀಕ್ಷೆ ಆಯಿತು, what next? ಸಹಜವಾಗಿ ದಲಿತ ಸಮುದಾಯದ ಸಚಿವರುಗಳು ಶಾಸಕರುಗಳಿಗೆ ಒಂದು ಪ್ರಶ್ನೆ ಇದ್ದೇ ಇದೆ. ಹಾಗಾಗಿ ಮುಂದೆ ನಾವು ಏನು ಮಾಡಬೇಕು? ಆಮೇಲೆ ಸಾಕಷ್ಟು ಜನ ಸಚಿವಾಕಾಂಕ್ಷಿಗಳಿದ್ದಾರೆ. ದಲಿತ ಶಾಸಕರು ಸಚಿವರಾಗಬೇಕು ಅನ್ನುವಂತಹ ಒಂದು ಅಭಿಲಾಷೆಯನ್ನು, ಆಕಾಂಕ್ಷೆಯನ್ನು ಇಟ್ಕೊಂಡಿದ್ದಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ದಲಿತ ಸಿ ಎಂ ಕೂಗು ಕೂಡ ಕೇಳಿ ಬರ್ತಾ ಇದೆ. ದಲಿತರನ್ನ ಸಿ ಎಂ ಎ ಮಾಡಲ್ಲ ಕಾಂಗ್ರೆಸ್ನಲ್ಲಿ ಅನ್ನುವಂತಹ ಒಂದು ಗಂಭೀರವಾದಂಥ ಆರೋಪ ಈ ಹಿಂದೆಯಿಂದನೂ ಕೂಡ ಕೇಳಿ ಬರ್ತಾ ಇದೆ. ಯಾಕಂದರೆ ಮಲ್ಲಿಕಾರ್ಜುನ್ ಖರ್ಗೆ ಇರ್ಬೋದು, ಪರಮೇಶ್ವರ್ ಇರ್ಬೋದು, ಹೀಗೆ ಸಾಕಷ್ಟು ಜನ ಒಂದು ಆಕಾಂಕ್ಷಿಗಳ ಆಗಿದ್ದರು ಈ ಹಿಂದಿನ ಕಾಲದಲ್ಲೂ ಕೂಡ. ಯಾಕಂದರೆ ಅವರು ಪರಮೇಶ್ವರ್ ಕೂಡ ಉಪಮುಖ್ಯಮಂತ್ರಿ ಆಗಿದ್ದರು, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದರು, ಮುಖ್ಯಮಂತ್ರಿ ಆಕಾಂಕ್ಷಿಯೂ ಕೂಡ ಹೌದು. ಆದರೆ ಇದುವರೆಗೂ ಕೂಡ ಸಿಕ್ಕಿಲ್ಲ. ಮತ್ತು ಈ ನಿಟ್ಟಿನಲ್ಲಿ ಏನಾದರೂ ಚರ್ಚೆ ಆಗ್ಬೋದಾ ಇವತ್ತಿನ ಸಭೆಯಲ್ಲಿ ಗೊತ್ತಿಲ್ಲ. ಸಾಕಷ್ಟು ಕುತೂಹಲ ಅಂತ ಕೆರಳಿಸ್ತಾ ಇದೆ. ಮತ್ತಷ್ಟು ಸುದ್ದಿ ನೋಡ್ತಾ ಹೋಗೋಣ ಸಣ್ಣ ಬ್ರೇಕ್ ಆದಮೇಲೆ.
ದೈನಂದಿನ ಬದುಕಿಗೆ ಭವಿಷ್ಯವೇ ಮೂಲ. ಕವಡೆ ಶಾಸ್ತ್ರ ಹಾಗೂ ಜ್ಯೋತಿಷ್ಯದ ಮೂಲಕ ಪಡೆಯಿರಿ ಪರಿಹಾರ ಫಲ. ಸಮೃದ್ಧಿಯ ಜೀವನಕ್ಕೆ ಜಾತಕವೇ ಸೂತ್ರ. ಬೃಹತ್ ಜಾತಕಂ.
ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಇಪ್ಪತ್ತೇಳಕ್ಕೆ.
Welcome back. ಡಿಸೆಂಬರ್ಗೆ ಬಿಬಿಎಂಪಿಯ ಐದು ಪಾಲಿಕೆಗೆ ಎಲೆಕ್ಷನ್ ಫಿಕ್ಸ್ ಆಗಿದೆ. ಅಶ್ವವೇಗ ನ್ಯೂಸ್ ಬಳಿ ಎಕ್ಸ್ಕ್ಲೂಸಿವ್ ದಾಖಲೆಗಳು ಕೂಡ ಈಗ ಲಭ್ಯವಾಗಿದ್ದಾವೆ. ಡಿಸೆಂಬರ್ಗೆ ಬಿಬಿಎಂಪಿ ಐದು ಪಾಲಿಕೆಗೆ ಎಲೆಕ್ಷನ್ ಫಿಕ್ಸ್ ಆಗಿದೆ. ಇನ್ನು ಸುಪ್ರೀಂಗೆ ಅಫಿಡವಿಟ್ ಕೂಡ ಈಗ ಸಲ್ಲಿಕೆಯನ್ನು ಮಾಡಿದೆ ಸರ್ಕಾರ. ಈ ಎಲ್ಲ ದಾಖಲೆಗಳು ಅಶ್ವವೇಗ ವಾಹಿನಿಗೆ ಲಭ್ಯವಾಗಿದ್ದಾವೆ. ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಸುಪ್ರೀಂಗೆ ಪ್ರಮಾಣ ಪತ್ರ ಸಲ್ಲಿಕೆ. ತುಷಾರ್ ಗಿರಿನಾಥ್ರಿಂದ ಪ್ರಮಾಣ ಪತ್ರ ಸಲ್ಲಿಕೆ. ತುಷಾರ್ ಗಿರಿನಾಥ್ರಿಂದ ಪ್ರಮಾಣ ಪತ್ರ ಸಲ್ಲಿಕೆ. ಒಟ್ಟು ಇಪ್ಪತ್ತಾರು ಪುಟಗಳ ಅಫಿಡವಿಟ್ ಅನ್ನ ಸರ್ಕಾರ ಈಗ ಸಲ್ಲಿಸಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಆಲ್ರೆಡಿ ಸುಪ್ರೀಂ ಕೋರ್ಟಿಗೆ ಅಫಿಡವಿಟ್ ಸಲ್ಲಿಕೆ ಆಗಿದೆ. ಡಿಸೆಂಬರ್ನಲ್ಲಿ ಬಿ ಬಿ ಎಂ ಪಿಯ ಒಟ್ಟು ಐದು ಪಾಲಿಕೆಗೆ ಚುನಾವಣೆ ನಡೆಯುತ್ತೆ. ಇದು ಸಾಕಷ್ಟು ವರ್ಷದಿಂದ ಬಿ ಬಿ ಎಂ ಪಿ ಚುನಾವಣೆ ಯಾವಾಗ ಅನ್ನುವಂತಹ ಒಂದು ಪ್ರಶ್ನೆಗೆ ಈಗ ಉತ್ತರ ಸಿಕ್ತಂಗೂ ಆಗಿದೆ. ತುಷಾರ್ ಗಿರಿನಾಥ್ರಿಂದ ಈಗ ಪ್ರಮಾಣ ಪತ್ರ ಸಲ್ಲಿಕೆ ಆಗಿದೆ. ಆ ದೃಶ್ಯಾವಳಿ ಕೂಡ ಗಮನಿಸ್ತಾ ಇದ್ದೀರಾ. ಬಿ ಬಿ ಎಂ ಪಿಯ ಚುನಾವಣಾ ಪ್ರಕ್ರಿಯೆ ಒಂದು ಕಡೆ ಈಗ ನಡೀತಾ ಇದೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಮತ್ತೊಂದು ಕಡೆ ಅಫಿಡವಿಟ್ ಸಲ್ಲಿಕೆ ಮಾಡಿರುವಂತಹ ಒಂದು ಪ್ರತಿ ಕೂಡ ಇಲ್ಲಿ ಗಮನಿಸ್ತಾ ಇದ್ದೀರಾ. ಆಲ್ರೆಡಿ ಈಗ ಸುಪ್ರೀಂ ಕೋರ್ಟಿಗೆ ಅಫಿಡವಿಟನ್ನು ಸಲ್ಲಿಕೆಯನ್ನು ಮಾಡಿದ್ದಾರೆ. ಯಾಕಂದರೆ ಅದರ ಸಾಧಕ ಬಾಧಕಗಳು ಈಗ ಸದ್ಯಕ್ಕೀಗ ಬಿ ಬಿ ಎಂ ಪಿ ಈಗ ಬದಲಾವಣೆಯಾಗಿ ಈಗ ಗ್ರೇಟರ್ ಬೆಂಗಳೂರು ಅಥಾರಿಟಿ ಆಗಿದೆ. ಇನ್ನು ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಡಿಯಲ್ಲಿ ಒಟ್ಟು ಐದು ಮಹಾನಗರ ಪಾಲಿಕೆ. ಈ ಐದು ಮಹಾನಗರ ಪಾಲಿಕೆಗೆ ನಾವು ಚುನಾವಣೆಯನ್ನು ಮಾಡಬೇಕು ಅಂತ. ಹಾಗಾಗಿ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಸುಪ್ರೀಂಗೆ ಪ್ರಮಾಣ ಪತ್ರವನ್ನು ಸಲ್ಲಿಸಿದೆ ಆಲ್ರೆಡಿ ಸರ್ಕಾರ ಈಗ ಸಲ್ಲಿಸಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ನಗರಾಭಿವೃದ್ಧಿ ಇಲಾಖೆ ಎ ಸಿ ಎಸ್ ತುಷಾರ್ ಗಿರಿನಾಥ್ರಿಂದ ಸುಪ್ರೀಂಗೆ ಈಗ ಸಲ್ಲಿಕೆ. ಇಪ್ಪತ್ತಾರು ಪುಟಗಳ ಪ್ರಮಾಣ ಪತ್ರದಲ್ಲಿ ಒಂದಿಷ್ಟು ಸಾಕಷ್ಟು ಅಂಶಗಳು ಈಗ ಅಡಕವಾಗಿದ್ದಾವೆ. ಇನ್ನು ಬಿ ಬಿ ಎಂ ಪಿಯ ಐದು ಪಾಲಿಕೆ ಗಡಿಯನ್ನು ಗುರುತಿಸಿ ಪ್ರಮಾಣ ಪತ್ರ ಈಗ ಸಲ್ಲಿಕೆ ಮಾಡಿದ್ದಾರೆ. ಐದು ಪಾಲಿಕೆಗೆ ಚುನಾವಣೆ ನಡೆಸಲಿಕ್ಕೆ ಸಕಲ ಸಿದ್ಧತೆ ನಡೀತಾ ಇದೆ. ಬೆಂಗಳೂರು ಪಶ್ಚಿಮ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಕೇಂದ್ರ ಮತ್ತು ಬೆಂಗಳೂರು ಪೂರ್ವ, ಹೀಗೆ ಎಲ್ಲ ಡಿವೈಡ್ ಮಾಡಿದ್ದಾರೆ. ಬೆಂಗಳೂರು ಉತ್ತರ ನಗರ ಪಾಲಿಕೆಗಳಲ್ಲಿ ಚುನಾವಣೆ ಪ್ರಕ್ರಿಯೆ ನಡೀಲಿಕ್ಕೆ ಸಾಕಷ್ಟು ಕಸರತ್ತು ನಡೀತಾ ಇದೆ. ಸದ್ಯ ಬೆಂಗಳೂರಲ್ಲಿ ಒಂದು ಪಾಯಿಂಟ್ ನಾಲ್ಕು ನಾಲ್ಕು ಕೋಟಿ ಜನಸಂಖ್ಯೆ ಇದೆ. ಬೆಂಗಳೂರಿನಲ್ಲಿ ಇನ್ನೂರ ಇಪ್ಪತ್ತೈದು ವಾರ್ಡ್ಗಳಲ್ಲಿ ಚುನಾವಣೆ ನಡೆಸಲಿಕ್ಕೆ ಈಗ ಸಿದ್ಧತೆ ಕೂಡ ಈಗ ಮಾಡ್ಕೊಳ್ತಾ ಇದ್ದಾರೆ. ಬಿ ಬಿ ಎಂ ಪಿಯ ಐದು ಪಾಲಿಕೆ ಗಡಿಯನ್ನು ಗುರುತಿಸಿ ಪ್ರಮಾಣ ಪತ್ರ ಈಗ ಸಲ್ಲಿಕೆಯಾಗಿದೆ. ಒಟ್ಟು ಒಂದು ಪಾಯಿಂಟ್ ನಾಲ್ಕು ನಾಲ್ಕು ಕೋಟಿ ಜನಸಂಖ್ಯೆ, ಇನ್ನೂರ ಇಪ್ಪತ್ತೈದು ವಾರ್ಡ್. ಅದ್ರ ಜೊತೆಗೆ ಈಗ ಗ್ರೇಟರ್ ಬೆಂಗಳೂರು ಅಥಾರಿಟಿ, ಈಗ ಇಷ್ಟು ದಿವಸ ಒಂದು ಮಹಾನಗರ ಪಾಲಿಕೆ ಇತ್ತು, ಈಗ ಐದು ಮಹಾನಗರ ಪಾಲಿಕೆಗೆ ನಾವು ಚುನಾವಣೆ ಮಾಡ್ತೀವಿ. ಐದು ಮಹಾನಗರ ಪಾಲಿಕೆ. ಆಮೇಲೆ ಸ ಸಾಕಷ್ಟು ಅಧಿಕಾರಿಗಳು ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಹೋಗ್ತದೆ, ವಾರ್ಡ್ಗಳ ಸಂಖ್ಯೆ ಜಾಸ್ತಿ ಆಗುವಂಥ ಸಾಧ್ಯತೆ ಇರ್ತದೆ. ಯಾಕಂದರೆ ಒಂದು ಮಹಾನಗರ ಪಾಲಿಕೆಗೆ ಇನ್ನೂರ ಇಪ್ಪತ್ತೈದು ವಾರ್ಡ್ ಆದರೆ ಈಗ ಐದು ಮಹಾನಗರ ಪಾಲಿಕೆಯನ್ನು ಮಾಡ್ಕೊಂಡಿದ್ದಾರೆ. ಅದಕ್ಕೆ ವಾರ್ಡ್ಗಳ ಸಂಖ್ಯೆ ಜಾಸ್ತಿ ಆಗ್ಬೋದು. ಮತ್ತು ಯಾವ ವಾರ್ಡಿಗೆ ಎಷ್ಟೆಷ್ಟು ಜನಸಂಖ್ಯೆ ಇರಬೇಕು, ಇವೆಲ್ಲವೂ ಕೂಡ ಒಂದು ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದೇ. ಅದ್ರ ಜೊತೆಗೆ ಗಡಿ ಕೂಡ ಈಗ ಸರ್ಕಾರವೇ ಗುರುತು ಮಾಡಿದೆ. ಐದು ಪಾಲಿಕೆಗೆ ಚುನಾವಣೆ ನಡೆಸಲಿಕ್ಕೆ ಸಕಲ ಸಿದ್ಧತೆ ಒಂದು ಕಡೆ ಈಗ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಸದ್ಯ ಬೆಂಗಳೂರಿನಲ್ಲಿ ನೂರ ನಲವತ್ನಾಲ್ಕು ಕೋಟಿ ಜನಸಂಖ್ಯೆ ಇದೆ. ಇನ್ನು ಹೊಸ ಭೂ ಆರ್ಥಿಕ ಯೋಜನೆಗಳ ನಿರ್ವಹಣೆ ಕೂಡ ಈಗ ಮಾಡಬೇಕಾಗಿದೆ. ಇನ್ನು ಎರಡು ಸಾವಿರದ ಹನ್ನೊಂದರಲ್ಲಿ ಬೆಂಗಳೂರಿನ ಜನಸಂಖ್ಯೆ ಒಟ್ಟು ಎಂಬತ್ನಾಲ್ಕು ಲಕ್ಷ ಇತ್ತು. ಹದಿಮೂರು ವರ್ಷದಲ್ಲಿ ಬೆಂಗಳೂರಿನ ಜನಸಂಖ್ಯೆ ಅರುವತ್ತು ಲಕ್ಷ ಕೂಡ ಈಗ ಹೆಚ್ಚಾಗಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಆಗಸ್ಟ್ ಐದನೇ ತಾರೀಕು ಸಾರಿಗೆ ನೌಕರರ ಮುಷ್ಕರ. ಸಾರಿಗೆ ನೌಕರರ ಮನವೊಲಿಸಲಿಕ್ಕೆ ಸರ್ಕಾರ ಮತ್ತೊಂದು ಕಡೆ ಸರ್ಕಸನ್ನ ಮಾಡ್ತಾ ಇದೆ. ಆಗಸ್ಟ್ ಐದನೇ ತಾರೀಕು ಸಾರಿಗೆ ನೌಕರರು ಮುಷ್ಕರಕ್ಕೆ ಮುಂದಾಗಿದ್ದಾರೆ. ಅದೇ ಬೆನ್ನಲ್ಲೇ ಅವರ ಮನವೊಲಿಸಲಿಕ್ಕೆ ಸರ್ಕಾರ ಒಂದು ಕಡೆ ಈಗ ಸಾಕಷ್ಟು ಕಸರತ್ತನ್ನ ಮಾಡ್ತಾ ಇದೆ. ಇವತ್ತು ಖಾಸಗಿ ಬಸ್ ಮಾಲೀಕರ ಅಸೋಸಿಯೇಷನ್ ಜೊತೆ ಸಭೆ ಕೂಡ ಇದೆ. ಸಾರಿಗೆ ಆಯುಕ್ತ ಯೋಗೇಶ್ ನೇತೃತ್ವದಲ್ಲಿ ಇವತ್ತು ಸಭೆ ಇದೆ. ಮುಷ್ಕರ ಆರಂಭಿಸಿದ್ರೆ ಪರ್ಯಾಯ ವ್ಯವಸ್ಥೆಗೆ ಸಿದ್ಧತೆ. ಬೆಂಗಳೂರಿನ ಶಾಂತಿನಗರದ ಆಯುಕ್ತರ ಕಚೇರಿಯಲ್ಲಿ ಇವತ್ತು ಸಭೆ ಇದೆ, ಸಂಧಾನ ಸಭೆ. ಮುಷ್ಕರ ಆರಂಭಿಸಿದ್ರೆ ಪರ್ಯಾಯ ವ್ಯವಸ್ಥೆಗೆ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಎಷ್ಟು ದಿವಸ ನೀವು ಪರ್ಯಾಯ ವ್ಯವಸ್ಥೆ ಮಾಡ್ತೀರಾ? ಯಾಕಂದ್ರೆ ಎಷ್ಟು ದಿವಸ ಸಾರಿಗೆ ಬಸ್ಸನ್ನು ನಿಲ್ಲಿಸಿ ನೀವು ಪರ್ಯಾಯ ವ್ಯವಸ್ಥೆಯನ್ನು ಮಾಡ್ತೀರಾ? ಒಂದಲ್ಲ ಒಂದು ದಿವಸ ಇದಕ್ಕೊಂದು ತಾರ್ಕಿಕ ಅಂತ್ಯವನ್ನು ಸರ್ಕಾರವೇ ಹಾಡಬೇಕು, ಸಾರಿಗೆ ಇಲಾಖೆಯೇ ಹಾಡಲೇಬೇಕಾಗ್ತದೆ. ಯಾಕಂದ್ರೆ ಸಾರಿಗೆ ನೌಕರರು ಇದೇನು ಮೊದಲೇನಲ್ಲ, ಅನೇಕ ವರ್ಷದಿಂದ ಸ ಒಂದಿಷ್ಟು ಡಿಮ್ಯಾಂಡ್ ಇಟ್ಟಿದ್ದಾರೆ ಸರ್ಕಾರದ ಮುಂದೆ. ಅದನ್ನು ಈಡೇರಿಸಿಲ್ಲ. ಈಡೇರಿಸ್ತೀವಿ ಅಂತ ಮತ್ತೆ ಯಾಕೆ ನೀವು ಭರವಸೆ ಕೊಡೋದು? ಈಡೇರಿಸ್ತೀವಿ ಅಂತ ಭರವಸೆ ಕೊಟ್ಟ ಮೇಲೆ ಅದನ್ನು ಈಡೇರಿಸಬೇಕು. ಇಲ್ಲಾಂದರೆ ಇಷ್ಟು ನಿಮ್ಮದು ಎಲ್ಲ ಬೇಡಿಕೆ ಆಗಲ್ಲ. ಒಂದು ಹತ್ತು ಬೇಡಿಕೆ ಕೊಟ್ಟಿರ್ತಾರೆ, ಹತ್ತು ಬೇಡಿಕೆ ಆಗಲ್ಲ, ಒಂದು ಎಂಟು ಬೇಡಿಕೆ ಈಡೇರಿಸ್ತೀವಿ, ಒಂದು ಐದು ಬೇಡಿಕೆ ಈಡೇರಿಸ್ತೀವಿ, ಇಲ್ಲಾಂದರೆ ಆಗದೇ ಇಲ್ಲ, ಏನು ಬೇಕಾದ್ರೂ ಮಾಡ್ಕೊಳ್ಳಿ. ಇದನ್ನು ಏನಾದ್ರು ಒಂದು ಹೇಳಬೇಕಲ್ಲ. ಕರೆಯೋದು, ಸಭೆ ಮಾಡೋದು, ಸಭೆ ಮಾಡಿದ ಮೇಲೆ ಆಮೇಲೆ ಅವ್ರನ್ನ ಒಂದು ಸ್ವಲ್ಪ ದಿವಸ ತೃಪ್ತಿ ಪಡಿಸೋದು, ಅದಾದಮೇಲೆ ಮತ್ತೆ ಅದೇ ರಾಗ ಅದೇ ಹಾಡು. ನೋಡಿ, ಈಗ ಖಾಸಗಿ ಬಸ್ ಮೊರೆ ಹೋದಂತೆ ಕಾಣಿಸ್ತಾ ಇದೆ ಸರ್ಕಾರದವರು. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ಈಗ ಖಾಸಗಿ ಬಸ್ಸು ಎಷ್ಟು ದಿವಸ ನೀವು ಓಡಿಸ್ತೀರಾ? ಖಾಸಗಿ ಬಸ್ಸಿಗೆ ನೀವು ಜಾಸ್ತಿ ನೀವು ಫೋಕಸ್ ಮಾಡಿದರೆ, ಪರ್ಯಾಯ ವ್ಯವಸ್ಥೆಯಾಗಿ ಖಾಸಗಿ ಬಸ್ಸಿಗೆ ನೀವು ಫೋಕಸ್ ಮಾಡಿದರೆ ಇಲ್ಲಿ ಸಾರಿಗೆ ಇಲಾಖೆ ಏನಾಗಬೇಕು, ಅವರ ನೌಕರರ ಪಾಡೇನಾಗಬೇಕು, ಎಷ್ಟು ದಿವಸ ಅಂತ ಅವ್ರು ಬೀದಿಗಿಳಿದು ಹೋರಾಟ ಮಾಡ್ತಾ ಇರ್ತಾರೆ? ಏನಾದರೂ ಒಂದಿಷ್ಟು ಮಾತುಕತೆಗೆ ಬರಬೇಕು, ಚರ್ಚೆಗೆ ಬರಬೇಕು, ಅವರ ಡಿಮ್ಯಾಂಡ್ ಏನಿದೆ ಕೇಳಬೇಕು. ಸ ಸರ್ಕಾರ ನಿಮ್ಮ ನೋಡಿ ಇಷ್ಟು ನಿಮ್ಮ ಡಿಮ್ಯಾಂಡನ್ನು ಈಡೇರಿಸ್ಲಿಕ್ಕೆ ಸಾಧ್ಯ ಆಗ್ತದೆ ನಮ್ಮ ಹತ್ರ, ಎಲ್ಲ ಬೇಡಿಕೆಗಳು ನಮ್ಮ ಹತ್ರ ಆಗಲ್ಲ. ಯಾಕಂದರೆ ಸಾರಿಗೆ ನೌಕರರ ಡಿಮ್ಯಾಂಡ್ ಏನು ದೊಡ್ಡ ಮಟ್ಟದಲ್ಲೇನಿಲ್ಲ. ನಮ್ಮ ಸಂಬಳವನ್ನು ಜಾಸ್ತಿ ಮಾಡಿ, ನಿವೃತ್ತಿ ಭತ್ಯೆಯನ್ನು ನಮಗೆ ಸ ಸ ಜಾಸ್ತಿ ಮಾಡಿ, ಈ ಥರ ಒಂದಿಷ್ಟು ಡಿಮ್ಯಾಂಡ್ಗಳು ಇಟ್ಕೊಂಡೇ ಅವರು ಮುಷ್ಕರ ಮಾಡ್ತಾ ಮಾಡ್ಲಿಕ್ಕೆ ಮುಂದಾಗ್ತಾ ಇರುವಂಥದ್ದು. ಈ ಹಿಂದೆ ಅನೇಕ ಸಂಧಾನ ಸಭೆಗಳಾಗಿದ್ದಾವೆ, ಯಾವುದು ಪ್ರಯೋಜನಕ್ಕೆ ಬಂದಂತೆ ಕಾಣಿಸ್ತಾ ಇಲ್ಲ.
ಇನ್ನೊಂದು ಕಡೆ ಆಟೋ ಚಾಲಕರು ಸರ್ಕಾರದ ವಿರುದ್ಧ ಸಿಡಿದೆದ್ದಿದ್ದಾರೆ. ಆಟೋ ದರ ಏರಿಕೆ ಮಾಡೋದಕ್ಕೆ ಚಾಲಕರು ಈಗ ಒತ್ತಾಯ ಮಾಡ್ತಾ ಇದ್ದಾರೆ. ಸರ್ಕಾರದ ವಿರುದ್ಧ ಚಾಲಕರಿಂದ ಹೋರಾಟಕ್ಕೆ ಸಿದ್ಧತೆ. ಒಂದು ಕಡೆ ಸಾರಿಗೆ ನೌಕರರು ಹೋರಾಟ ಮಾಡಿದ್ರೆ, ಮತ್ತೊಂದು ಕಡೆ ಆಟೋ ಚಾಲಕರು ಈಗ ಸರ್ಕಾರಕ್ಕೆ ಈಗ ಬಿಸಿ ಮುಟ್ಟಿಸ್ಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಸರ್ಕಾರದ ವಿರುದ್ಧ ಚಾಲಕರಿಂದ ಹೋರಾಟಕ್ಕೆ ಸಿದ್ಧತೆ. ಮೂರು ವರ್ಷಗಳಿಂದ ಆಟೋ ದರ ಏರಿಕೆಗೆ ಈಗ ಒತ್ತಾಯ ಕೇಳಿ ಬರ್ತಾ ಇದೆ. ಆಗಸ್ಟ್ ಒಂದನೇ ತಾರೀಕಿಂದ ಎರಡು ಕಿಲೋಮೀಟರ್ಗೆ ಆರು ರೂಪಾಯಿ ಏರಿಕೆ ಮಾಡಲಾಗಿದೆ. ಹತ್ತು ರೂಪಾಯಿ ಏರಿಕೆ ಮಾಡುವಂತೆ ಆಟೋ ಸಂಘಟನೆ ಆಕ್ರೋಶ ಸರ್ಕಾರದ ವಿರುದ್ಧ. ಆಟೋ ಸಂಘಟನೆ ಸಭೆ ಬಳಿಕ ಪ್ರತಿಭಟನೆ ದಿನಾಂಕ ಈಗ ಫಿಕ್ಸ್ ಆಗಿದೆ. ಸರ್ಕಾರಕ್ಕೆ ಒಂದಾದ್ಮೇಲೆ ಒಂದು ಟೆನ್ಷನ್. ಒಂದ್ ಕಡೆ ಸಾರಿಗೆ ನೌಕರರು ಮುಷ್ಕರಕ್ಕೆ ಮುಂದಾಗ್ತಾ ಇದ್ರೆ, ಆಟೋ ಚಾಲಕರು ಕೂಡ ಈಗ ಮುಂದಾಗ್ತಾ ಇದ್ದಾರೆ. ನೋಡಿ, ಆಟೋ ಚಾಲಕರದ್ದು ತಪ್ಪಿಲ್ಲ ಇಲ್ಲಿ. ಯಾಕೆ ಅಂದ್ರೆ ಶಕ್ತಿ ಯೋಜನೆ ಬಂದ ಮೇಲೆ ಅದೆಷ್ಟೋ ಹೆಣ್ಣು ಮಕ್ಕಳು, ಮಹಿಳೆಯರು ಆಟೋ ಕಡೆ ಮುಖನೇ ಮಾಡ್ತಾ ಇಲ್ಲ. ಶಕ್ತಿ ಯೋಜನೆ ಇದೆ, ಆಧಾರ್ ಕಾರ್ಡ್ ಇಟ್ಕೊಂಡ್ರೆ ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು, ನಾವ್ಯಾಕೆ ಆಟೋದಲ್ಲಿ ಹೋಗಬೇಕು ಅಂತ ಮನಸ್ಥಿತಿಯಲ್ಲಿ ಇದ್ದಾರೆ. ಹಾಗಾಗಿ ಸರ್ಕಾರವೇ ಮಾಡಿರುವಂಥ ಎಡವಟ್ಟಿದ್ದು. ಶಕ್ತಿ ಯೋಜನೆ ತಂದ ಮೇಲೆ ಇವತ್ತು ಖಾಸಗಿ ಬಸ್ಸು, ಆಟೋ, ಕ್ಯಾಬ್ ಎಲ್ಲವೂ ಕೂಡ ಇವತ್ತು ಮಹಿಳೆಯರು ಆ ಕಡೆ ಮುಖ ಮಾಡ್ತಾ ಇಲ್ಲ. ಹಾಗಾಗಿ ಆಟೋದವರು ಇವಾಗ ಹೊಟ್ಟೆಗೆ ತಣ್ಣೀರು ಬಟ್ಟೆ ಹಾಕೊಳ್ಳುವಂಥ ಪರಿಸ್ಥಿತಿಗೆ ಬಂದಿದೆ.
ಪ್ರತಿಯೊಂದು ರೇಟ್ ರೈಸ್ ಆಗಿರುವ ಕಿಲೋಮೀಟರ್ಗೆ ಇಪ್ಪತ್ತು ರೂಪಾಯಿ, ಮಿನಿಮಮ್ ನಲ್ವತ್ತು ರೂಪಾಯಿ ಮಾಡಿದ್ರೆ ಪ್ಯಾಸೆಂಜರ್ಗೂ ತೊಂದರೆ ಆಗಲ್ಲ, ನಮಗೂ ತೊಂದರೆ ಆಗಲ್ಲ, ಕೊಡೋದಕ್ಕೂ ಅವ್ರಿಗೂ ಈಸಿಯಾಗಿರುತ್ತೆ. ಆಮೇಲೆ ಇವತ್ತಿನ ಹಾಲಿನ ದರ ಇರ್ಬೋದು, ಗ್ಯಾಸ್ ದರ ಇರ್ಬೋದು, ಮನೆ ಬಾಡಿಗೆ ಇರ್ಬೋದು, ಮಕ್ಕಳಿಗೆ ಕಟ್ತಾ ಇರುವಂಥ ಫೀಸ್ ಆಗ್ಬೋದು, ಒಂದು ಹೋಟ್ಲಿಗೆ ಹೋದ್ರೆ ಕಾಫಿ ಕುಡಿಯುವಂಥದ್ದು ಆಗ್ಬೋದು, ನಾವು ಹಾಕುವಂಥ ಗ್ಯಾಸ್ ಆಗ್ಬೋದು, ಪ್ರತಿಯೊಂದು ರೇಟ್ ರೈಸ್ ಆಗಿರುವಾಗ ನಾವು ಚಾಲಕರ ಮೇಲೆ ಯಾಕೆ ಇಷ್ಟೊಂದು ಆ, ಕೇವಲವಾಗಿ ಮಾತಾಡುವಂಥದ್ದು, ಕೇವಲವಾಗಿ ನೋಡುವಂಥದ್ದು? ಅತಿ ಕಟ್ಟ ಕಡೆಯ ವರ್ಗ ಅಂದ್ರೆ ನಾವು ಆಟೋ ಚಾಲಕರು ಮೇಡಮ್. ಅತಿ ಕಟ್ಟ ಕಡೆಯ ವರ್ಗ ಆಟೋ ಚಾಲಕರು. ಈ ಚಾಲಕರೇ ಈ ದೇಶ ಕಾಯ್ತಾ ಇರೋದು, ಈ ಚಾಲಕರೇ ಅತಿ ಹೆಚ್ಚಿನ ಸರ್ಕಾರಕ್ಕೆ ಆದಾಯ ತರ್ತಾ ಇರೋದು, ಈ ಚಾಲಕರೇ ನಾಡಿನ ಸಂಸ್ಕೃತಿನ ಉಳಿಸ್ತಾ ಇರೋದು. ಕಿಲೋಮೀಟರ್ಗೆ ಇಪ್ಪತ್ತು ರೂಪಾಯಿ, ಮಿನಿಮಮ್ ನಲ್ವತ್ತು ರೂಪಾಯಿ ಮಾಡಿದ್ರೆ ಪ್ಯಾಸೆಂಜರ್ಗೂ ತೊಂದರೆ ಆಗಲ್ಲ, ನಮಗೂ ತೊಂದರೆ ಆಗಲ್ಲ, ಕೊಡೋದಕ್ಕೂ ಅವ್ರಿಗೂ ಈಸಿಯಾಗಿರುತ್ತೆ. ಆಮೇಲೆ ಇವತ್ತಿನ ಹಾಲಿನ ದರ ಇರ್ಬೋದು, ಗ್ಯಾಸ್ ದರ ಇರ್ಬೋದು, ಮನೆ ಬಾಡಿಗೆ ಇರ್ಬೋದು, ಮಕ್ಕಳಿಗೆ ಕಟ್ತಾ ಇರುವಂಥ ಫೀಸ್ ಆಗ್ಬೋದು, ಒಂದು ಹೋಟ್ಲಿಗೆ ಹೋದ್ರೆ ಕಾಫಿ ಕುಡಿಯುವಂಥದ್ದು ಆಗ್ಬೋದು, ನಾವು ಹಾಕುವಂಥ ಗ್ಯಾಸ್ ಆಗ್ಬೋದು, ಪ್ರತಿಯೊಂದು ರೇಟ್ ರೈಸ್ ಆಗಿರುವಾಗ ನಾವು ಚಾಲಕರ ಮೇಲೆ ಯಾಕೆ ಇಷ್ಟೊಂದು ಆ, ಕೇವಲವಾಗಿ ಮಾತಾಡುವಂಥದ್ದು, ಕೇವಲವಾಗಿ ನೋಡುವಂಥದ್ದು? ಅತಿ ಕಟ್ಟ ಕಡೆಯ ವರ್ಗ ಅಂದ್ರೆ ನಾವು ಆಟೋ ಚಾಲಕರು ಮೇಡಮ್. ಅತಿ ಕಟ್ಟ ಕಡೆಯ ವರ್ಗ ಆಟೋ ಚಾಲಕರು. ಈ ಚಾಲಕರೇ ಈ ದೇಶ ಕಾಯ್ತಾ ಇರೋದು, ಈ ಚಾಲಕರೇ ಅತಿ ಹೆಚ್ಚಿನ ಸರ್ಕಾರಕ್ಕೆ ಆದಾಯ ತರ್ತಾ ಇರೋದು, ಈ ಚಾಲಕರೇ ನಾಡಿನ ಸಂಸ್ಕೃತಿನ ಉಳಿಸ್ತಾ ಇರೋದು. ಕಿಲೋಮೀಟರ್ಗೆ ಇಪ್ಪತ್ತು ರೂಪಾಯಿ, ಮಿನಿಮಮ್ ನಲ್ವತ್ತು ರೂಪಾಯಿ.
ಇವಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwavega news, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.